ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ತಮ್ಮ ಫಿಟ್ನೆಸ್ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಕೇವಲ ಕಾರ್ಡಿಯೋ ವ್ಯಾಯಾಮಗಳಿಂದ ಹೆಚ್ಚಾಗಿ ಸ್ಟ್ರೆಂತ್ ಟ್ರೈನಿಂಗ್ ವಿವಿಧ ರೂಪಗಳಲ್ಲಿ ಜನಪ್ರಿಯವಾಗುತ್ತಿದೆ. ಪೈಲೇಟ್ಸ್ನಿಂದ ಹಿಡಿದು ಪವರ್ ಲಿಫ್ಟಿಂಗ್ವರೆಗೂ ಹಲವು ಆಯ್ಕೆಗಳು ಲಭ್ಯವಿದೆ. ಪುಷಪ್ಗಳು, ಪುಲ್ಅಪ್ಗಳು, ಸ್ಕ್ವಾಟ್ಗಳು ಈ ಶೈಲಿಯ ಮುಖ್ಯ ಭಾಗಗಳಾಗಿವೆ. ಜಿಮ್ ಅಥವಾ ಭಾರೀ ಸಲಕರಣೆಗಳ ಅಗತ್ಯವಿಲ್ಲದೆ ಇದನ್ನು ಎಲ್ಲಿ ಬೇಕಾದರೂ ಮಾಡಬಹುದು. ಇದು ದೇಹದ ಶಕ್ತಿ, ಚಲನಶೀಲತೆ ಮತ್ತು ಚಲನೆಯ ಮಾದರಿಗಳನ್ನು ಸುಧಾರಿಸುತ್ತದೆ. ಸಾಮಾನ್ಯವಾಗಿ ಸ್ಟ್ರೆಂತ್ ಟ್ರೈನಿಂಗ್ ಎಂದು ಹೇಳಿದಾಗ ಡಂಬ್ ಬೆಲ್ಗಳು, ಬಾರ್ಬೆಲ್ಗಳು, ಯಂತ್ರಗಳು ಮತ್ತು ರೆಸಿಸ್ಟೆನ್ಸ್ ಬ್ಯಾಂಡ್ಗಳನ್ನು ಬಳಸಿ ವ್ಯಾಯಾಮ ಮಾಡುವುದನ್ನು ಸೂಚಿಸಲಾಗುತ್ತದೆ. ಈ ವಿಧಾನವು ಸ್ನಾಯುಗಳ ಬೆಳವಣಿಗೆ, ಶಕ್ತಿವರ್ಧನೆ, ಚಯಾಪಚಯ ಸುಧಾರಣೆ ಮತ್ತು ಮೂಳೆ ಸಾಂದ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಪವರ್ ಲಿಫ್ಟಿಂಗ್ ಒಂದು ಸ್ಪರ್ಧಾತ್ಮಕ ಶಕ್ತಿ ಕ್ರೀಡೆಯಾಗಿದ್ದು, ಇದು ಸ್ಕ್ವಾಟ್, ಬೆಂಚ್ ಪ್ರೆಸ್ ಮತ್ತು ಡೆಡ್ ಲಿಫ್ಟ್ ಎಂಬ ಮೂರು ಮುಖ್ಯ ಲಿಫ್ಟ್ಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಇದರ ಗುರಿ ಈ ಲಿಫ್ಟ್ಗಳಲ್ಲಿ ಗರಿಷ್ಠ ತೂಕವನ್ನು ಎತ್ತೋದು. ಇದು ಕಠಿಣವಾದರೂ ಅದ್ಭುತ ಶಕ್ತಿ, ಆತ್ಮವಿಶ್ವಾಸ ಮತ್ತು ಸ್ನಾಯುಗಳ ಬೆಳವಣಿಗೆಯನ್ನು ನೀಡುತ್ತದೆ.